ಕನಸು ಕಾಣ್ಬೇಕು, ನಮ್ಮಿಂದ ಅಸಾಧ್ಯ ಅನ್ಸಿದ್ರೂ ಕನಸನ್ನ ಕಾಣ್ತಾನೆ ಇರಬೇಕು. ನಾವೆಂಥ ಸ್ಥಿತಿಯಲ್ಲಿ ಇದ್ರೂ ಪರವಾಗಿಲ್ಲ, ಕನಸು ಎತ್ತರವಾಗಿರ್ಲಿ ಅಂತ ಹೇಳೋದು ಸುಮ್ನೆನಾ? ಆ ಹುಡುಗಿಯೂ ಅಷ್ಟೇ, ಯಾವಾಗ್ಲೂ ಕನಸು ಕಾಣ್ತಿದ್ಲು. ಮಾಡೆಲಿಂಗ್ ಲೋಕಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಬೇಕು ಅಂತ ಕನಸು ಕಂಡಿದ್ದ ಆಕೆ ಇವತ್ತು ಮಾಡೆಲಿಂಗ್ ಲೋಕದಲ್ಲಿ ಯುವರಾಣಿಯಾಗಿ ಮಿಂಚ್ತಿದ್ದಾಳೆ.
ರೆಡ್ ಗೌನ್ನಲ್ಲಿ ನಿಧಾನವಾಗಿ ನಡ್ಕೊಂಡ್ ಬರ್ತಿರೋ ಸುಂದರಿ, high heel with pink dress ನಲ್ಲಿ ಮಿಂಚ್ತಿರೋ pink doll, rocking and silent music ಗೆ ಸೊಂಟ ಬೆಳಗಿಸ್ತಾ ಕ್ಯಾಟ್ ವಾಕ್ ಮಾಡ್ಕೊಂಡು ಲಲನೇರು ಬರ್ತಿದ್ರೆ ಒಂದು ಕ್ಷಣ ನೆರೆದಿದ್ದವರು ಸ್ಟನ್ ಆಗ್ಬಿಟ್ಟಿದ್ರು. ಅಬ್ಬಬ್ಬಾ, ಏನ್ ಡಿಸೈನ್, ಏನ್ ವಯ್ಯಾರ, ಏನ್ ಲುಕ್ ಅಂತ ಸುತ್ತಮುತ್ತಲಿದ್ದ ಜನರು ಬಾಯ್ ಬಿಟ್ಕೊಂಡು ಈ ಚಂದುಳ್ಳಿ ಚಲುವೆಯರನ್ನ ನೋಡ್ತಿದ್ರೆ ಈ ಚಲುವೆಯರಲ್ಲಿ ಯಾರನ್ನ ಸೆಲೆಕ್ಟ್ ಮಾಡ್ಬೇಕು ಅನ್ನೋ ಟೆನ್ಷನ್ ಜಡ್ಜ್ಗಳನ್ನ ಕಾಡೋಕೆ ಶುರುವಾಯ್ತು. ತಮಿಳುನಾಡಿನ ಊಟಿಯಲ್ಲಿ ಜುಲೈ ತಿಂಗಳಲ್ಲಿ ಎಪಿಕ್ ಈವೆಂಟ್ ಸಂಸ್ಥೆ ಸೌಂದರ್ಯ ಸ್ಪರ್ಧೆಯನ್ನ ಆಯೋಜಿಸಿತ್ತು. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ Mandya ಮೂಲದ NidhiShreya OotyYuvarani ಎಂಬ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ.
ಫುಲ್ ಖುಷಿ ಆಯ್ತೈತೆ. ಸೊ ಫ್ಯೂಚರ್ ಎಂಡೀವರ್ಸ್ ಇನ್ನೂ commercial ads, this is just my starting. ಇನ್ನೂ ಚೆನ್ನಾಗಿ ದೊಡ್ಡ ಸೆಲೆಬ್ರಿಟಿ ಆಗಬೇಕು. ಅವ್ರಿಗೆಲ್ಲ ಎಲ್ಲರಿಗೂ ಖುಷಿ ಆ್ಯಂಡ್ ಎಲ್ಲರೂ ಪ್ರೌಡ್ ಆಗಿದ್ದಾರೆ. ಸೊ ಮಿಸ್ ಪ್ರಿನ್ಸೆಸ್ ಊಟಿ ಅಂದರೆ ಎಲ್ಲರಿಗೂ ಪ್ರೌಡ್ ಮೂಮೆಂಟ್. ಪೇರೆಂಟ್ಸ್ ನನಗೆ ಫುಲ್ ಫುಲ್ ಸಪೋರ್ಟ್ ಕೊಟ್ಟರು, ಫ್ಯಾಮ್ಲಿ ಆ್ಯಂಡ್ ಪೇರೆಂಟ್ಸ್. ಅವರಿಲ್ಲ ಅಂದರೆ ನಾನು ಇಷ್ಟು ಬಂದಿರಲ್ಲ.
ಇನ್ನು ಸ್ಪರ್ಧೆಯಲ್ಲಿ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಹದಿನಾರು ಸ್ಪರ್ಧಾಳುಗಳು ತೀವ್ರ ಪೈಪೋಟಿ ನೀಡಿದ್ರು. ನಾಲ್ಕು ಸುತ್ತುಗಳಲ್ಲಿ ನಡೆದ ಸ್ಪರ್ಧೆಯಲ್ಲಿ ನಿಧಿ ತನ್ನ ಟ್ಯಾಲೆಂಟ್ ಅನ್ನ ತೋರಿಸಿದ್ರು. ನಂತರದ ರೌಂಡ್ಸ್ನಲ್ಲಿ ಡ್ರಮ್ ಬಾರಿಸಿದ್ದು ಎಲ್ಲರನ್ನ ಆಕರ್ಷಿಸುವಂತೆ ಮಾಡ್ತು. ಮಗಳ ಈ ಸಾಧನೆಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ ಪೋಷಕರು, ಆಕೆ ಯಾವ ಕ್ಷೇತ್ರದಲ್ಲಿ ಮುಂದುವರಿಯಲು ಬಯಸ್ತಾಳೋ ಅದಕ್ಕೆ ನಮ್ಮ ಪ್ರೋತ್ಸಾಹ ಇದೆ ಅಂದ್ರು.
ಈ ಪ್ರೋಗ್ರಾಮ್ಗೆ ಡ್ರಮ್ಸ್ ಮಾಡಿದ್ದು ಬಂದು ನನ್ಗೆ ಗೊತ್ತಾಗಿ ನೀಲಗಿರಿ ಡಿಸ್ಟಿಕಲ್ಲೂ ಆ ಥರ ಯಾರೂ ಹುಡುಗಿರಿಲ್ಲ ಡ್ರಮ್ಸ್ ಮಾಡೋರು. ತಮಿಳ್ನಾಡು ಲೆವೆಲ್ಗೆ ನನ್ನ ಮಗಳು ಡ್ರಮ್ಸು ಮಾಡಿದ್ದು ಬೆಸ್ಟ್ ಅಂತ ನಾನು ನೆನ್ಕೋತೀನಿ ಸರ್. ಫ್ಯೂಚರ್ ಬಂದು ಅವಳು ಇಷ್ಟ ಹಂಗೆ, ನಾನೇನು ಅವಳಿಗೆ ಅಡ್ವೈಸ್ ಮಾಡಲ್ಲ. ಅವಳು ಅವಳಿಗೆ ಹೆಂಗೆ ಇಷ್ಟನೋ ಆ ಥರ ಅವಳು ಮಾಡ್ಬೋದು ಸರ್.
ನಿಧಿಶ್ರೇಯಾಳ ಹೆತ್ತವರು ನೆಲೆಸಿರೋದು ಊಟಿಯಲ್ಲಾದ್ರೂ ಆಕೆಯ ತಾಯಿಯ ಊರಾದ ಮದ್ದೂರಿನ ಕುದರಗುಂಡೆ ಗ್ರಾಮದಲ್ಲಿನ ಆಕೆಯ ಅಜ್ಜಿ ಮನೆಯವರಿಗೆ ಮೊಮ್ಮಗಳ ಸಾಧನೆ ಸಂತಸ ತಂದಿದೆ. ಈ ಕ್ಷೇತ್ರದಲ್ಲಿ ಆಕೆ ಅಂದುಕೊಂಡಂತೆ ಗುರಿ ಮುಟ್ಲಿ, ದೇಶ ಮಟ್ಟದಲ್ಲಿ ಕೀರ್ತಿ ತರಲಿ ಅಂತ ಹಾರೈಸುತ್ತಿದ್ದಾರೆ. Ravilalipalya, T V nine Mandya.